Everyone, welcome welcome to Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಹಾಂ, ಎಲ್ಲರಿಗೂ ಒಂದು ಹೊಸ ಕಾನ್ಸೆಪ್ಟ್ ವೀಡಿಯೋಸ್ಗಳನ್ನ ಮಾಡೋದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಓಕೆ, ಏನಿಲ್ಲ, ನನ್ನ ಚಾನಲ್ನಲ್ಲಿ ಇನ್ಮೇಲೆ ದಿನಾಲು ಹತ್ತು ಜಿ ಕೆ ಪ್ರಶ್ನೆಗಳನ್ನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ. ಎಲ್ಲ ಪ್ರಶ್ನೆಗಳು ಏನು ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನೇ ನಾನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗ್ತೀನಿ. ಹಾಗೆಯೇ ದಿನಾಲೂ ಕರೆಂಟ್ ಅಫೇರ್ಸ್ ಕ್ಲಾಸನ್ನು ಕೊಡುವಂತಹ ಕೆಲಸವನ್ನು ನನ್ನ ಚಾನಲ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಜಾಬ್ ನ್ಯೂಸ್ ಏನಿದ್ದರೂ ಸಹ ಅದನ್ನು ಸಹ ಇನ್ ಡೀಟೇಲಾಗಿ ಕೊಡುವಂಥ ಕೆಲಸವನ್ನು ನನ್ನ ಚಾನಲಲ್ಲಿ ಮಾಡ್ತಾ ಹೋಗ್ತೀನಿ. ಹಾಗೂ ಒಂದು ಸಬ್ಜೆಕ್ಟ್ ರಿಲೇಟೆಡ್ ಟಾಪಿಕ್ಸ್ಗಳನ್ನ ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ. ಎಕ್ಸಾಂಪಲ್ ಪಾಲಿಟಿ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಹಿಸ್ಟ್ರಿ ಇರ್ಬೋದು. ಸೊ ಅವಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ ಓರಿಯೆಂಟೆಡ್ ಟಾಪಿಕ್ಸ್ಗಳನ್ನ ಇನ್ ಡೀಟೇಲಾಗಿ ಡೆಪ್ತಾಗಿ ನಾನು ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಇನ್ನು ಮುಂದೆ ನನ್ನ ಚಾನಲಲ್ಲಿ ಮಾಡ್ತಾ ಹೋಗ್ತೀನಿ. ಓಕೆ, ಇನ್ನು ಮುಂದೆ ಡೈಲಿ ಟೆನ್ ಕ್ವಶನ್ಸ್ಗಳನ್ನು ಅಂದರೆ ಎಲ್ಲ ಹುದ್ದೆಗಳಿಗೆ ಅಂದರೆ ಎಕ್ಸಾಮಲ್ಲಿ ಕೇಳಿರುವಂತಹ ಅಂದರೆ ಒಂದು ಪರ್ಟಿಕ್ಯುಲರ್ ಹುದ್ದೆಗೆ ನಡೆದಂತಹ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳನ್ನೇ ನಾನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದೀನಿ. ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೇಳಿರುವಂತಹ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ತೊಗೊಂಡಿದ್ದೀನಿ. ಸೊ ಈ ಪ್ರಶ್ನೆಯಲ್ಲಿ ಈ ಕ್ವಶನ್ ಪೇಪರಲ್ಲಿ ನೂರು ಪ್ರಶ್ನೆಗಳಿರ್ತವೆ. ಸೊ ಹತ್ತತ್ತು ಪ್ರಶ್ನೆಗಳನ್ನು ಇನ್ ಡೀಟೇಲಾಗಿ ದಿನಾಲೂ ಡೆಪ್ತಾಗಿ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಾ ಹೋಗ್ತಾ ಇದ್ದೀನಿ, ಮಾಡ್ತೀನಿ ಇನ್ಮೇಲೆ ದಿನ ಹತ್ತು ಪ್ರಶ್ನೆ. ಓಕೆ ಓಕೆ ಹಾಗೆಯೇ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸಿಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಇವತ್ತು ಹತ್ತು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಇವತ್ತಿನ ಹತ್ತು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಓಕೆ, ಏನಪ್ಪ ಅಂದರೆ ಈ ಥರ ಮಾಡೋದ್ರಿಂದ ನಿಮಗೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ಬಗ್ಗೆ ನಿಮಗೇನಾಗುತ್ತೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆಯೇ ಸಬ್ಜೆಕ್ಟ್ ನಾಲೆಡ್ಜ್ ಸಿಗ್ತಾ ಹೋಗುತ್ತೆ. ಹಾಗೆಯೇ ಇನ್ ಡೆಪ್ತ್ ಅನಾಲಿಸಿಸ್ ಮಾಡೋದ್ರಿಂದ ಇತರೆ ಬೇರೆ ಬೇರೆ ವಿಷಯಗಳು ಸಹ ನಿಮಗೆ ಗ್ರಹಿಸ್ತಾ ಹೋಗ್ತೀರಿ. ಅದಕ್ಕೋಸ್ಕರ ಈ ಥರ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಿದ್ದೀನಿ. ನನ್ನ ಚಾನಲೇ ನಿಮಗೆ ಗೊತ್ತಿದೆ ಜಿ ಕೆ ಕ್ವಶನ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು. ಕ್ವಶನ್ ಬ್ಯಾಂಕ್ ನಿಮಗೆ ಎಲ್ಲ ರೀತಿ ಕ್ವಶನ್ಸ್ಗಳು I A S ಇರ್ಬೋದು, U P S C, K P S C, I A S, K A S, any degree exams ಎಲ್ಲ ಕ್ವಶನ್ಸ್ಗಳು ನಾನು ಇನ್ ಡೀಟೇಲಾಗಿ ಡೆಪ್ತಾಗಿ ಅನಾಲಿಸಿಸ್ ಮಾಡೋ ಕೆಲಸ ನಾನು ಮಾಡಿದ್ದೀನಿ. ಓಕೆ, ಸೊ ಆ ಕಾನ್ಸೆಪ್ಟಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಜೊತೆಗೆ ಹೇಳ್ದಂಗೆ current affairs, subject class, job news ಏನಿದ್ರು ಸಹ ಅದು ಕೊಡುವಂಥ ಕೆಲಸ ನಾನು ಮಾಡ್ತಾ ಹೋಗ್ತೀನಿ. ಓಕೆ, ಇವತ್ತು ಈ ಪ್ರಶ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಪ್ರಶ್ನೆ ಪತ್ರಿಕೆ ಪ್ರಶ್ನೆಯನ್ನು ಆಯ್ಕೆ ಆಯ್ಕೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಈ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಎಲ್ಲ ಪ್ರಶ್ನೆಗಳನ್ನು ದಿನಾಲು ಹತ್ತು ಪ್ರಶ್ನೆಗಳಾಗಿ ಡಿವೈಡ್ ಮಾಡಿಕೊಂಡು ನಿಮಗೆ ವೀಡಿಯೋಸ್ ಮಾಡ್ತಾ ಹೋಗ್ತೀನಿ. ಓಕೆ, ಈ ಪ್ರಶ್ನೆ ನೋಡ್ತಾ ಹೋಗೋಣ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಈ ಪ್ರಶ್ನೆಯಲ್ಲಿ ಕೇಳಿರೋ ಪ್ರಶ್ನೆ ನೋಡೋಣ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರೋ ಪ್ರಶ್ನೆ ನೋಡೋದಾದರೆ ಮೊದಲನೇ ಪ್ರಶ್ನೆ, ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಹಾವೇರಿಯಲ್ಲಿ ನಡೆಯಿತು. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಹದಿಮೂರನೇ ಅಧ್ಯಕ್ಷರು ಚಂದ್ರಶೇಖರ್ ಕಂಬಾರ. ಕನ್ನಡದ ಕಣ್ವ ಎಂದು ಬಿ ಎಂ ಶ್ರೀಕಂಠಯ್ಯನವರಿಗೆ ಕರೆಯುತ್ತಾರೆ. ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಒಂದು ಎರಡು, ಮೂರು ಮತ್ತು ನಾಲ್ಕು, ಒಂದು, ಎರಡು ಮತ್ತು ನಾಲ್ಕು, ಮೂರು ಮತ್ತು ನಾಲ್ಕು, ಮೂ ಎರಡು, ಮೂರು ಮತ್ತು ನಾಲ್ಕು. ಸೊ ಇದಕ್ಕೆ ಆನ್ಸರ್ನ ನಾವು ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಓಕೆ, ಮೊದಲ ಸ್ಟೇಟ್ಮೆಂಟ್ ಏನಿದೆ, ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಹಾವೇರಿಯಲ್ಲಿ ನಡೆಯಿತು. ಸೊ ಈ ಸ್ಟೇಟ್ಮೆಂಟು ಸರಿ ಇದೆ. ಎಂಬತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಜನವರಿ ಆರು, ಏಳು ಮತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಜನವರಿ ಆರು, ಏಳು ಹಾಗೂ ಎಂಟು ಈ ಮೂರು ದಿನಗಳ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಹಾವೇರಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಹಾಗಾಗಿ ಫಸ್ಟ್ನೇ ಸ್ಟೇಟ್ಮೆಂಟು ಸರಿ. ಎರಡನೇ ಸ್ಟೇಟ್ಮೆಂಟ್ ಏನಿದೆ, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿದೆ. ಓಕೆ, ಈ ಸ್ಟೇಟ್ಮೆಂಟು ಸಹ ಸರಿ. ಕನ್ನಡ ಸಾಹಿತ್ಯ ಪರಿಷತ್ ಮುಂದಿನ ಅಂದರೆ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ನಡೆಯಲು ನಿರ್ಧರಿಸಿದೆ. ಓಕೆ, ಆಯ್ತು ಅದು ಆಲ್ರೆಡಿ. ಮೂರನೇ ಸ್ಟೇಟ್ಮೆಂಟು, ಚಂದ್ರಶೇಖರ್ ಕಂಬಾರ್ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಹದಿಮೂರನೇ ಅಧ್ಯಕ್ಷರಾಗಿದ್ದರು. ಈ ಸ್ಟೇಟ್ಮೆಂಟ್ ಸಹ ಸರಿ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ದೆಹಲಿಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಹದಿಮೂರನೇ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ನಾಲ್ಕನೇ ಸ್ಟೇಟ್ಮೆಂಟು, ಬಿ ಎಂ ಶ್ರೀಕಂಠಯ್ಯನವರನ್ನು ಕನ್ನಡದ ಕಣ್ವ ಎಂದು ಕರೆಯಲಾಗುತ್ತದೆ. ಈ ಸ್ಟೇಟ್ಮೆಂಟ್ ಸಹ ಸರಿ. ಆಧುನಿಕ ಕನ್ನಡ ಸಾಹಿತ್ಯದ ಪ್ರವರ್ತಕರಲ್ಲಿ ಒಬ್ಬರಾದಂತಹ ಬಿ ಎಂ ಶ್ರೀಕಂಠಯ್ಯ ಅಂದರೆ ಬಿ ಎಂ ಶ್ರೀ ಅವರನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಅಪಾರ ಕೊಡುಗೆಗಾಗಿ ಅವರನ್ನು ಕನ್ನಡದ ಕಣ್ವ ಎಂಬ ಬಿರುದಿನಿಂದ ಗೌರವಿಸಲಾಗುತ್ತದೆ. ಸೊ ಕೊಟ್ಟಿರೋದ್ರಲ್ಲಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಈ ನಾಲ್ಕು ಸ್ಟೇಟ್ಮೆಂಟ್ ಸರಿ. ಸೊ ಆಯ್ಕೆ ಒಂದು. ಓಕೆ, ಸೊ ಇದರಲ್ಲಿ ಏನಾಗುತ್ತೆ, ಫಸ್ಟ್ ಸ್ಟೇಟ್ಮೆಂಟ್ ಸರಿಯಾಗುತ್ತೆ. ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾವೇರಿಯಲ್ಲಿ ನಡೆಯಿತು, ಈ ಸ್ಟೇಟ್ಮೆಂಟ್ ಸರಿ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತದೆ, ಈ ಸ್ಟೇಟ್ಮೆಂಟ್ ಸರಿಯಾಗಿತ್ತು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಹದಿಮೂರನೇ ಅಧ್ಯಕ್ಷರು ಚಂದ್ರಶೇಖರ್ ಕಂಬಾರ್, ಈ ಸ್ಟೇಟ್ಮೆಂಟ್ ಸಹ ಸರಿ ಇತ್ತು. ಕನ್ನಡದ ಕಣ್ವ ಎಂದು ಬಿ ಎಂ ಶ್ರೀಕಂಠಯ್ಯನವರಿಗೆ ಕರೆಯುತ್ತಾರೆ. ಓಕೆ, ಈ ಸ್ಟೇಟ್ಮೆಂಟ್ ಸಹ ಸರಿ ಇತ್ತು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ, ಮಾಸ್ಕೋದಲ್ಲಿ ಆಯೋಜಿಸಲಾದ ಮೊದಲ ಬ್ರಿಕ್ಸ್ ವೇದಿಕೆಯಲ್ಲಿ ಈ ಕೆಳಗಿನವರಲ್ಲಿ ವಿಶ್ವ ನಾವೀನ್ಯತೆ ಇನೋವೇಷನ್ ಅವಾರ್ಡ್ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? ಅಭಯ್ ಚೇರಿ, ಶಾಂತ ತೌಟಮ್, ಇ ಕೆ ಇಳಂಗೋವನ್, ಅವುಗಳಲ್ಲಿ ಯಾವುದೂ ಅಲ್ಲ. ಈ ಕೆಳಗೆ ನೀಡಿರುವ ಆಯ್ಕೆಗಳಿಂದ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಒಂದು ಮತ್ತು ಎರಡು, ಎರಡು ಮತ್ತು ಮೂರು, ಮೂರು ಮಾತ್ರ ನಾಲ್ಕು. ಸೊ ಮಾಸ್ಕೋದಲ್ಲಿ ಆಯೋಜಿಸಲಾದಂತಹ ಮೊದಲ ಬ್ರಿಕ್ಸ್ ವೇದಿಕೆಯಲ್ಲಿ ವೇದಿಕೆಗಳಲ್ಲಿ ವಿಶ್ವ ನಾವೀನ್ಯತೆ ಪ್ರಶಸ್ತಿಯನ್ನು ಕೊಟ್ಟಿರುವಲ್ಲಿ ಯಾರು ಪಡೆದಿದ್ದಾರೆ ಅನ್ನೋದು ಕ್ವಶನ್. ಇದನ್ನ ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ಮಾಸ್ಕೋದಲ್ಲಿ ಆಯೋಜಿಸಲಾದಂತಹ BRICS innovation forum, first BRICS innovation ಫೋರಮಲ್ಲಿ ಯಾರು ವಿಶ್ವ ನಾವೀನ್ಯತೆ ಪ್ರಶಸ್ತಿ ಅಂದರೆ ಅಭಯ್ ಝೇರೆನಾ, ಶಾಂತಿ ಶಾಂತ ಕೌಟಮ್ ತೌಟಮ್, ಕೆ ಇಳಂಗೋವನ್, ಇವರಲ್ಲಿ ಯಾರು ಅಲ್ಲ. ಸೊ ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಷ್ಯಾದ ಮಾಸ್ಕೋದಲ್ಲಿ ನಡೆದಂತಹ ಮೊದಲ ಬ್ರಿಕ್ಸ್ ಇನೋವೇಷನ್ ಫೋರಮ್ನಲ್ಲಿ ತೆಲಂಗಾಣ ರಾಜ್ಯದ ಮುಖ್ಯ ನಾವೀನ್ಯತೆ ಅಧಿಕಾರಿ ಚೀಫ್ ಇನೋವೇಷನ್ ಆಫೀಸರ್ ಶ್ರೀಮತಿ ಶಾಂತಾ ತೌಟಮ್ ಅವರಿಗೆ ವಿಶ್ವ ನಾವೀನ್ಯತೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸೊ ಸುಸ್ಥಿರ ಅಭಿವೃದ್ಧಿ ಗುರಿ ಫೋರ್ ಅಂದರೆ ಎಸ್ ಡಿ ಜಿ ಫೋರ್ ಅಡಿಯಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಅವರು ನೀಡಿದ ಕೊಡುಗೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಅವರಿಗೆ ನೀಡಲಾಯಿತು.
ಸೊ ಕೊಟ್ಟಿರೋ ವ್ಯಕ್ತಿಯಲ್ಲಿ ಸೊ ಇದಕ್ಕೆ ಆನ್ಸರು ಶಾಂತ ತೌಟಮ್. ಅಂದರೆ ಈ ಬೇರೆ ಬೇರೆ ವ್ಯಕ್ತಿಗಳ ಅಭಯ್ ಜೇರೆ ಮತ್ತು ಕೆ ಇಳಂಗೋವನ್ ಇವರಿಗೆ ಪ್ರಶಸ್ತಿ ಲಭಿಸಿಲ್ಲ. ಸೊ ಕೊಟ್ಟಿರೋದ್ರಲ್ಲಿ ಆನ್ಸರ್ ಏನಾಗುತ್ತೆ? ಟೂ ಆಗುತ್ತೆ. ಸೊ ಆನ್ಸರ್ ಎರಡು ಮಾತ್ರ, ಆಪ್ಷನ್ ಮೂರು. ಸೊ ಇದಕ್ಕೇನು ಆನ್ಸರ್ ಎರಡು ಮಾತ್ರ. ಓಕೆ, ಶಾಂತ ತೌಟಮ್, ಶ್ರೀಮತಿ ಶಾಂತ ತೌಟಮ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಪೊಲಿಟಿ ಕ್ವಶನ್, ತುಂಬ ಡೀಟೇಲ್ ಕ್ವಶನು. ಸಂಸತ್ತಿನ ಸವಲತ್ತುಗಳ ಸಮಿತಿಯನ್ನು ಉಲ್ಲೇಖಿಸಿ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದು ಲೋಕಸಭೆಯಲ್ಲಿ ಸ್ಪೀಕರ್ ಅವರಿಂದ ನಾಮನಿರ್ದೇಶನಗೊಂಡ ಹದಿನೈದು ಸದಸ್ಯರುಗಳನ್ನು ಒಳಗೊಂಡಿದೆ. ರಾಜ್ಯಸಭೆಯಲ್ಲಿ ಅಧ್ಯಕ್ಷರು ಸವಲತ್ತುಗಳ ಸಮಿತಿಯ ಮುಖ್ಯಸ್ಥರಾಗಿರುತ್ತಾರೆ. ಮೂರನೇ ಸ್ಟೇಟ್ಮೆಂಟು, ಸಮಿತಿಯು ಸದನದಿಂದ ಅಥವಾ ಸ್ಪೀಕರ್ ಅಥವಾ ಅಧ್ಯಕ್ಷರಿಂದ ಉಲ್ಲೇಖಿಸಲಾದ ಸವಲತ್ತುಗಳ ಉಲ್ಲಂಘನೆಯನ್ನು ಒಳಗೊಂಡಿರುವ ಪ್ರತಿಯೊಂದು ಪ್ರಶ್ನೆಯನ್ನು ಪರಿಶೀಲಿಸುತ್ತದೆ ಅಂತೇಳಿ. ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಫಸ್ಟ್ ಸ್ಟೇಟ್ಮೆಂಟ್ ಸರಿ ಇದೆ, ಎರಡನೇ ಸ್ಟೇಟ್ಮೆಂಟ್ ಸರಿ ಇದೆ, ಅಥವಾ ಮೂರು ಸ್ಟೇಟ್ಮೆಂಟ್ ಸರಿ ಇದೆ, ಅಥವಾ ಯಾವುದೂ ಅಲ್ಲ. ಅಂದರೆ ಸಂಸತ್ತಿನಲ್ಲಿ ಸವಲತ್ತುಗಳ ಸಮಿತಿಯ ಬಗ್ಗೆ ಅದನ್ನು ಉಲ್ಲೇಖಿಸಿ ಕೇಳಿರುವಂತಹ ಒಂದು ಪ್ರಶ್ನೆ. ಸೊ ಅದರಲ್ಲಿ ಯಾರು ಸದಸ್ಯರಿರ್ತಾರೆ, ಯಾರು ನೇಮಕ ಮಾಡ್ತಾರೆ, ಅದರ ಅಧ್ಯಕ್ಷರು ಯಾರಾಗಿರ್ತಾರೆ ಅನ್ನೋದು ಇನ್ ಡೀಟೇಲಾಗಿ ಕೊಟ್ಟಿದ್ದಾನೆ. ಹಾಗೆಯೇ ಸಮಿತಿಯು ಸದನದಿಂದ ಅಥವಾ ಸ್ಪೀಕರ್ ಅಥವಾ ಅಧ್ಯಕ್ಷರಿಂದ ಉಲ್ಲೇಖಿಸಲಾದ ಸವಲತ್ತುಗಳ ಉಲ್ಲಂಘನೆಯನ್ನು ಒಳಗೊಂಡಿರುವ ಪ್ರತಿಯೊಂದು ಪ್ರಶ್ನೆಯನ್ನು ಪರಿಶೀಲಿಸುತ್ತೆ ಅಂತ ಕೊಟ್ಟಿದ್ದಾರೆ. ನೋಡ್ತಾ ಹೋಗೋಣ ಈ ಕ್ವಶನ್. ಆ್ಯಕ್ಚುಲಿ ಇದನ್ನು ಸಂಸತ್ತಿನಲ್ಲಿರುವ ಹಕ್ಕು ಬಾಧ್ಯತಾ ಸಮಿತಿ ಅಂತ ಕರಿತೀವಿ ಅಥವಾ ಕಮಿಟಿ ಆಫ್ ಪ್ರಿವಿಲೇಜಸ್ ಅಂತ ಕರಿತೀವಿ. ಸವಲತ್ತು ಅನ್ನೋದಕ್ಕಿಂತ ಹಕ್ಕು ಬಾಧ್ಯತಾ ಸಮಿತಿಗೆ ಸಂಬಂಧಪಟ್ಟಂತಹ ಸ್ಟೇಟ್ಮೆಂಟು ಇದು. ಲೋಕಸಭೆಯ ಫಸ್ಟ್ ಸ್ಟೇಟ್ಮೆಂಟ್, ಇದು ಲೋಕಸಭೆಯಲ್ಲಿ ಸ್ಪೀಕರಿಂದ ನಾಮನಿರ್ದೇಶನಗೊಂಡ ಹದಿನೈದು ಸದಸ್ಯರು ಒಳಗೊಂಡಿದೆ. ಸೊ ಈ ಸ್ಟೇಟ್ಮೆಂಟ್ ಸರಿ. ಇದು ಲೋಕಸಭೆಯಲ್ಲಿ ಸ್ಪೀಕರ್ನಿಂದ ನಾಮನಿರ್ದೇಶನಗೊಂಡ ಹದಿನೈದು ಸದಸ್ಯರನ್ನು ಒಳಗೊಂಡಿದೆ. ಅಂದರೆ ಲೋಕಸಭೆಯ ಕಾರ್ಯವಿಧಾನ ಮತ್ತು ನಡವಳಿಕೆ ನಿಯಮಗಳ ಪ್ರಕಾರ ಹಕ್ಕು ಬಾಧ್ಯತಾ ಸಮಿತಿಯು ಹದಿನೈದು ಸದಸ್ಯರುಗಳನ್ನು ಒಳಗೊಂಡಿರುತ್ತದೆ ಮತ್ತು ಅವರನ್ನು ಸ್ಪೀಕರ್ ನಾಮನಿರ್ದೇಶನ ಮಾಡ್ತಾರೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಸರಿ. ಎರಡನೇ ಸ್ಟೇಟ್ಮೆಂಟು, ರಾಜ್ಯಸಭೆಯಲ್ಲಿ ಸಭಾಪತಿಗಳು ಹಕ್ಕು ಬಾಧ್ಯತಾ ಸಮಿತಿಯ ಮುಖ್ಯಸ್ಥರಾಗಿರ್ತಾರೆ, ಚೇರ್ಮನ್ ಆಗಿರ್ತಾರೆ. ತಪ್ಪು. ಏಕೆಂದರೆ ರಾಜ್ಯಸಭೆಯ ಹಕ್ಕು ಬಾಧ್ಯತಾ ಸಮಿತಿಯ ಹತ್ತು ಸದಸ್ಯರನ್ನು ಹೊಂದಿರುತ್ತೆ ರಾಜ್ಯಸಭೆ. ಸೊ ರಾಜ್ಯಸಭೆಯ ಉಪಸಭಾಪತಿ ಅಂದರೆ ಡೆಪ್ಟಿ ಚೇರ್ಮನ್ ಈ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ, ಸಭಾಪತಿಗಳಲ್ಲ. ಸಭಾಪತಿಗಳು ಯಾರಾಗಿರ್ತಾರೆ? ಭಾರತದ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಸದಸ್ಯ ಸಭಾಪತಿಗಳಾಗಿರ್ತಾರೆ. ಅವರು ಹಕ್ಕು ಬಾಧ್ಯತೆ ಸಮಿತಿಯ ಅಧ್ಯಕ್ಷರಾಗಿರಲ್ಲ ಅಥವಾ ಮುಖ್ಯಸ್ಥರಾಗಿರಲ್ಲ. ಸೊ ಸೆಕೆಂಡ್ ಸ್ಟೇಟ್ಮೆಂಟು ತಪ್ಪು. ಥರ್ಡ್ ಸ್ಟೇಟ್ಮೆಂಟ್ ನೋಡಿದ್ರೆ ಏನಿದೆ, ಸದನದಿಂದ ಅಥವಾ ಸ್ಪೀಕರ್ ಸಭಾಪತಿಗಳಿಂದ ಉಲ್ಲೇಖಿಸಲ್ಪಟ್ಟ ಪ್ರತಿಯೊಂದು ಹಕ್ಕು ಬಾಧ್ಯತೆಯ ಉಲ್ಲಂಘನೆಯ ಪ್ರಶ್ನೆಯನ್ನು ಸಮಿತಿಯು ಪರಿಶ್ ಪರಿಶೀಲಿಸುತ್ತದೆ. ಈ ಸ್ಟೇಟ್ಮೆಂಟು ಸಹ ಸರಿ. ಹಕ್ಕು ಬಾಧ್ಯತಾ ಸಮಿತಿಯ ಮುಖ್ಯ ಕಾರ್ಯವೇ ಸದನದ ಅಥವಾ ಅದರ ಅಧ್ಯಕ್ಷರಿಂದ ಸ್ಪೀಕರ್ ಸಭಾಪತಿ ಅದಕ್ಕೆ ಕಳಿಸಲ್ಪಟ್ಟ ಹಕ್ಕುಚ್ಯುತಿಯ ಪ್ರಕರಣವನ್ನು ಪರಿಶೀಲಿಸಿ ತನಿಖೆ ನಡೆಸಿ ಸದನಕ್ಕೆ ವರದಿ ನೀಡುವುದು. ಈ ಸ್ಟೇಟ್ಮೆಂಟು ಸರಿ ಇದೆ. ಒಂದು ಮತ್ತು ಮೂರು ಸರಿ ಇದೆ, ಬಟ್ ಆಪ್ಷನ್ನಲ್ಲಿ ಒಂದು ಮತ್ತು ಮೂರು ಕೊಟ್ಟಿಲ್ಲ. ಸೊ ಸರಿಯಾದ ಉತ್ತರ ಏನಾಗುತ್ತೆ? ಒಂದು ಮಾತ್ರ ಆಗುತ್ತೆ. ಹಂಗೆ ನೋಡೋದಾದರೆ ಆಪ್ಷನ್ನಲ್ಲಿ ಒಂದು ಮತ್ತು ಮೂರು ಕೊಟ್ಟಿಲ್ಲ, ಒಂದು ಕೊಟ್ಟಿದ್ದಾನೆ, ಒಂದು ಮತ್ತು ಮೂರು ಕೊಟ್ಟಿಲ್ಲ. ಬಟ್ ಇದು ತಪ್ಪಾಗುತ್ತೆ, ಎರಡನೇ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ, ಇದು ತಪ್ಪಾಗುತ್ತೆ. ಸೊ ಆನ್ಸರ್ ಒಂದು ಮತ್ತು ಮೂರು.
ಸೊ ಆಪ್ಷನಲ್ಲಿ ಒಂದು ಮತ್ತು ಮೂರು ಕೊಟ್ಟಿಲ್ಲ, ಹಾಗಾಗಿ ಇದು ಒಂದು ಮಾತ್ರ ಅಂತಲೇ ನಾವು ಡಿಸೈಡ್ ಮಾಡ್ಬೋದು. ಅಂದರೆ ಹಕ್ಕು ಬಾಧ್ಯತೆ ಸಮಿತಿ ಅಥವಾ ಸವಲತ್ತುಗಳ ಸಮಿತಿ, ಇದು ಲೋಕಸಭೆ ಹದಿನೈದು ಲೋಕಸಭೆಯಲ್ಲಿ ಸ್ಪೀಕರ್ ಅವರ ನಾಮನಿರ್ದೇಶನಗಳು ಹದಿನೈದು ಸದಸ್ಯರು ಒಳಗೊಂಡಿರುತ್ತೆ. ಬಟ್ ಈ ಸ್ಟೇಟ್ಮೆಂಟ್ ಸರಿ. ರಾಜ್ಯಸಭೆಯಲ್ಲಿ ಅಧ್ಯಕ್ಷರ ಸವಲತ್ತುಗಳ ಸಮಿತಿಯ ಮುಖ್ಯಸ್ಥರಾಗಿರ್ತಾರೆ. ರಾಜ್ಯ ರಾಜ್ಯಸಭೆಯಲ್ಲಿ ಅಧ್ಯಕ್ಷರು ಯಾರಾಗಿರ್ತಾರೆ? ಪದನಿಮಿತ್ತ ಅಧ್ಯಕ್ಷರು ಉಪರಾಷ್ಟ್ರಪತಿಗಳಾಗಿರ್ತಾರೆ, ಅವರಾಗಿರೋದಿಲ್ಲ. ಉಪಸಭಾಪತಿಗಳು ಈ ಒಂದು ಹಕ್ಕು ಬಾಧ್ಯತೆಯ ಸಮಿತಿ ಅಥವಾ ಸವಲತ್ತುಗಳ ಸಮಿತಿಯ ಮುಖ್ಯಸ್ಥರಾಗಿರ್ತಾರೆ. Statement wrong. ಸಮಿತಿಯ ಸದನದಿಂದ ಅಥವಾ ಸ್ಪೀಕರ್ ಅಥವಾ ಅಧ್ಯಕ್ಷರಿಂದ ಉಲ್ಲೇಖಿಸಲಾದ ಸವಲತ್ತುಗಳ ಉಲ್ಲಂಘನೆ ಅಂದರೆ ಹಕ್ಕು ಬಾಧ್ಯತೆಯ ಉಲ್ಲಂಘನೆಯನ್ನು ಒಳಗೊಂಡಿರುವ ಪ್ರತಿಯೊಂದು ಪ್ರಶ್ನೆಯನ್ನು ಪರಿಶೀಲಿಸು. ಸೊ ಈ ಸ್ಟೇಟ್ಮೆಂಟ್ ಸರಿ. ಒಂದು ಮತ್ತು ಮೂರು ಇವು ಸ್ಟೇಟ್ಮೆಂಟ್ ಸರಿ ಇದ್ದಾವೆ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರೋದು ಒಂದು ಮಾತ್ರ ಕೊಟ್ಟಿದ್ದೇನೆ, ಮೂರು ಕೊಟ್ಟಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದೊಂದು ನಾವು ಗೆಸ್ ಮಾಡ್ಬೋದು. ಓಕೆ, ಈ ಪ್ರಶ್ನೆ ಬಗ್ಗೆ ಏನಾದ್ರು ಹೇಳಬೇಕಂದ್ರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ವಿಶ್ವ ಪ್ರವಾಸೋದ್ಯಮ ದಿನ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪ್ರವಾಸೋದ್ಯಮ ದಿನ ಇದರ ಉದ್ದೇಶ ಥೀಮ್ ಏನಾಗಿತ್ತು? ಒಂದು ಪ್ರವಾಸೋದ್ಯಮ ಮತ್ತು ಗ್ರಾಮೀಣ ಅಭಿವೃದ್ಧಿ, ಅಂತರ್ಗತ ಬೆಳವಣಿಗೆ ಪ್ರವಾಸೋದ್ಯಮ ಎರಡನೇ ಸ್ಟೇಟ್ಮೆಂಟು. ಮೂರನೇ ಥೀಮು ಪ್ರವಾಸೋದ್ಯಮವನ್ನು ಪುನರ್ ವಿಮರ್ಶಿಸುವುದು. ನಾಲ್ಕನೇ ಥೀಮು ಪ್ರವಾಸೋದ್ಯಮ ಮತ್ತು ಹಸಿರು ಉಳಿಸು. ಇದರಲ್ಲಿ ಒಂದು ಒಂದು ಎರಡು ಮತ್ತು ಮೂರು, ನಾಲ್ಕು ಮಾತ್ರ ಒಂದು ಮತ್ತು ನಾಲ್ಕು ಅಂತ ಕೇಳಿದ್ದೇನೆ. ನೋಡೋಣ, ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪ್ರವಾಸೋದ್ಯಮ ದಿನ ಇದರ ಉದ್ದೇಶ ಅಥವಾ ಥೀಮ್ ಏನಾಗಿತ್ತು ಅಂತೇಳಿ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪ್ರವಾಸೋದ್ಯಮ ದಿನ ಥೀಮ್ಗಳೇನಾಗಿತ್ತು? ಪ್ರವಾಸೋದ್ಯಮ ಗ್ರಾಮೀಣಾಭಿವೃದ್ಧಿ ಆಗಿತ್ತ, ಅಂತರ್ಗತ ಬೆಳವಣಿಗೆಗೆ ಪ್ರವಾಸೋದ್ಯಮವಾಗಿತ್ತ, ಅಥವಾ ಪ್ರವಾಸೋದ್ಯಮ ಮರುಚಿಂತಿಸುವುದು, ಪ್ರವಾಸೋದ್ಯಮ ಮತ್ತು ಹಸಿರು ಹೂಡಿಕೆಗಳು ಅಂತಲೇ ಹೇಳ್ಬೋದು. ಕೊಟ್ಟರೆ ಆನ್ಸರಲ್ಲಿ ಮೂರು, ಮೂರು ಅಂದರೆ ನಾಲ್ಕು ಮಾತ್ರ ಎರಡು ಸಾವಿರದ ಇಪ್ಪತ್ತ್ಮೂರರ ಥೀಮ್ ಆಗಿತ್ತು. ಮೂರೇ ನಾಲ್ಕು ಮಾತ್ರ. ಸೊ ನಾಲ್ಕು ಪ್ರವಾಸೋದ್ಯಮ ಮತ್ತು ಹಸಿರು ಹೂಡಿಕೆಗಳು. ಅಂದರೆ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತೇಳರಂದು ವಿಶ್ವ ಪ್ರವಾಸೋದ್ಯಮ ದಿನವನ್ನು ನಾವು ಆಚರಣೆ ಮಾಡ್ತೀವಿ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೇಳರಂದು ವಿಶ್ವ ಪ್ರವಾಸೋದ್ಯಮ ದಿನವನ್ನು ನಾವು ಆಚರಿಸ್ತೀವಿ. ವಿಶ್ವಸಂಸ್ಥೆಯ ವಿಶ್ವ ಪ್ರವಾಸೋದ್ಯಮ ಸಂಸ್ಥೆ U N W T O ಏನಿದೆ ಈ ದಿನದ ಥೀಮನ್ನು ಅದು ನಿರ್ಧಾರ ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪ್ರವಾಸೋದ್ಯಮ ದಿನದ ಥೀಮ್ ಪ್ರವಾಸೋದ್ಯಮ ಮತ್ತು ಹಸಿರು ಹೂಡಿಕೆಗಳು, ಟೂರಿಸಮ್ ಆ್ಯಂಡ್ ಗ್ರೀನ್ ಇನ್ವೆಸ್ಟ್ಮೆಂಟ್ ಅಂತೇಳಿ. ಈ ಥೀಮ್ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಎಸ್ ಡಿ ಜಿ ಎಸ್ ಅಂತ ಕರಿತೀವಿ ಸಾಧಿಸುವಲ್ಲಿ ಪ್ರವಾಸೋದ್ಯಮ ಪಾತ್ರವನ್ನು ಎತ್ತಿ ಹಿಡಿದಿದೆ. ಸೊ ಪ್ರವಾಸೋದ್ಯಮ ಮತ್ತು ಗ್ರಾಮೀಣ ಅಭಿವೃದ್ಧಿ ಎಂಬ ಥೀಮ್ ಪ್ರಶ್ನೆ ಇದೆಯಲ್ವ, ಅದು ಎರಡು ಸಾವಿರದ ಇಪ್ಪತ್ತರ ಥೀಮ್ ಆಗಿತ್ತು. ಅಂತರ್ಗತ ಬೆಳವಣಿಗೆ ಪ್ರವಾಸೋದ್ಯಮ ಎಂಬುದು ಎರಡು ಸಾವಿರದ ಇಪ್ಪತ್ತೊಂದರ ಥೀಮ್ ಆಗಿತ್ತು. ಹಾಗೆಯೇ ಪ್ರವಾಸೋದ್ಯಮ ಮರುಚಿಂತಿಸುವುದು ಅನ್ನೋದು ಎರಡು ಸಾವಿರದ ಇಪ್ಪತ್ತೆರಡರ ಥೀಮ್ ಆಗಿತ್ತು. ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಥೀಮ್ ಏನಾಗಿತ್ತು? ಪ್ರವಾಸೋದ್ಯಮ ಮತ್ತು ಹಸಿರು ಹೂಡಿಕೆಗಳನ್ನು ಥೀಮ್ ಆಗಿತ್ತು. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರದ್ದು. ಸೊ ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಶ್ವ ಪ್ರವಾಸೋದ್ಯಮ ಇದರ ಥೀಮ್ ಮತ್ತು ಉದ್ದೇಶ ಏನಾಗಿತ್ತು? ಪ್ರವಾಸೋದ್ಯಮ ಮತ್ತು ಹಸಿರು ಹೂಡಿಕೆ ಆಗಬೇಕಾದ ಉಳಿಸಾಗಿದೆ.
ಸೊ ಆನ್ಸರ್ ನಾಲ್ಕು ಮಾತ್ರ. ಓಕೆ, ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಉತ್ತರಗಳನ್ನು ಗಮನಿಸಿ. ಡಿಜಿಟಲ್ ಪಾವತಿ ಶ್ರೇಣಿಯ ಅಂಕದಲ್ಲಿ ಪ್ರಥಮ ಸ್ಥಾನ ಪಡೆದ ರಾಷ್ಟ್ರ ಅಮೇರಿಕ. ಭಾರತವು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಕಿರಿಯ ಏಷ್ಯಾ ಕಪ್ ಹಾಕಿ ಚಾಂಪಿಯನ್. ಎರಡು ಸಾವಿರದ ಇಪ್ಪತ್ತ್ಮೂರರ ದುಲೀಪ್ ಟ್ರೋಫಿ ಗೆದ್ದ ತಂಡ ದಕ್ಷಿಣ ವಲಯ. ನಾಲ್ಕು, ಭಾರತ ಅತಿದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಸೌಲಭ್ಯವನ್ನು ಹರಿಯಾಣ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ. ಸೊ ಒಂದಕ್ಕೊಂದು ಲಿಂಕೇ ಇಲ್ಲ, ಒಂದು ಸ್ಪೋರ್ಟ್ಸ್ ಇದೆ, ಒಂದು ಒಂದು ಎಕನಾಮಿಕ್ಸ್ ಇದೆ, ಇನ್ನೂ ಒಂದು ಏನಿದೆ ಇದಿದೆ, ಏನು ಕೈಗಾರಿಕೆ ರಿಲೇಟೆಡ್ ಎಕನಾಮಿಕ್ಸ್ ಕ್ವಶನ್ ಇದೆ. ಓಕೆ, ಇದು ಒಂಥರ ಸ್ಪೋರ್ಟ್ಸ್ ಮತ್ತು ಎಕನಾಮಿಕ್ಸ್ ಕ್ವಶನ್ ಮಿಕ್ಸ್ ಇದು. ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಯಾವ ಸ್ಟೇಟ್ಮೆಂಟ್ ಸರಿ? ಒಂದು ಎರಡು, ಎರಡು ಮೂರು, ಮೂರು ನಾಲ್ಕು, ಒಂದು ನಾಲ್ಕು. ಸೊ ಈ ಕ್ವಶನ್ ನೋಡ್ತಾ ಹೋಗೋಣ. ಓಕೆ, ಫಸ್ಟ್ನೇ ಸ್ಟೇಟ್ಮೆಂಟ್, ಡಿಜಿಟಲ್ ಪಾವತಿಗಳ ಶ್ರೇಯಾಂಕ ಸ್ಕೋರ್ನಲ್ಲಿ ಮೊದಲ ಸ್ಥಾನ ಪಡೆದ ರಾಷ್ಟ್ರ ಅಮೆರಿಕ. ಈ ಸ್ಟೇಟ್ಮೆಂಟ್ ಏನಾಗಿದೆ? ತಪ್ಪಾಗಿದೆ. ಡಿಜಿಟಲ್ ಪಾವತಿಗಳ ಶ್ರೇಯಾಂಕ ಸ್ಕೋರ್ನಲ್ಲಿ ಭಾರತ ಏನಿದೆ? ಮೊದಲ ಸ್ಥಾನದಲ್ಲಿದೆ. ಓಕೆ, ಅಮೇರಿಕ ಅಲ್ಲ. ಇನ್ನು ಎರಡನೇ ಸ್ಟೇಟ್ಮೆಂಟ್, ಎರಡು ಸಾವಿರದ ಇಪ್ಪತ್ತ್ಮೂರರ junior Asia cup Asia cup hockey champion Bharat. So ಈ ಸ್ಟೇಟ್ಮೆಂಟು ಸರಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಪುರುಷರ ಜೂನಿಯರ್ ಏಷ್ಯಾ ಕಪ್ ಹಾಕಿ ಟೂರ್ನಿಯಲ್ಲಿ ಭಾರತವು ಪಾಕಿಸ್ತಾನವನ್ನು ಸೋಲಿಸಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಆದ್ದರಿಂದ ಈ ಸ್ಟೇಟ್ಮೆಂಟ್ ಸರಿ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ದುಲೀಪ್ ಟ್ರೋಫಿಯನ್ನು ಗೆದ್ದ ತಂಡ ದಕ್ಷಿಣ ವಲಯದ ತಂಡ. ಸೊ ಈ ಸ್ಟೇಟ್ಮೆಂಟ್ ಸಹ ಸರಿ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ದುಲೀಪ್ ಟ್ರೋಫಿ ಕ್ರಿಕೆಟ್ ಟೂರ್ನಿಯನ್ನು ದಕ್ಷಿಣ ವಲಯದ ತಂಡವು ಪಶ್ಚಿಮ ವಲಯದ ತಂಡವನ್ನು ಸೋಲಿಸಿ ಗೆದ್ದಿದೆ. ಆದ್ದರಿಂದ ಈ ಸ್ಟೇಟ್ಮೆಂಟ್ ಸಹ ಸರಿ. ಫೋರ್ತ್ ಸ್ಟೇಟ್ಮೆಂಟ್, ಭಾರತ ಅತಿದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಘಟಕವು ಹರಿಯಾಣ ರಾಜ್ಯದಲ್ಲಿದೆ. ಸೊ ಈ ಸ್ಟೇಟ್ಮೆಂಟ್ ತಪ್ಪಾಗಿದೆ. ಭಾರತ ಅತಿದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಘಟಕವು ಕರ್ನಾಟಕದ ತುಮಕೂರಿನಲ್ಲಿ ಉದ್ಘಾಟನೆಯಾಗಿದೆ, ಹರಿಯಾಣದಲ್ಲಿ ಅಲ್ಲ. ಇದನ್ನು ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ನಿರ್ಮಿಸಿದೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ತಪ್ಪಿದೆ. ಅಂದರೆ ಫಸ್ಟ್ನೇ ಸ್ಟೇಟ್ಮೆಂಟ್ ಸರಿ ಇದೆ, ಸೆಕೆಂಡ್ ಸ್ಟೇಟ್ಮೆಂಟ್ ಸರಿ ಇದೆ, ಥರ್ಡ್ ಸ್ಟೇಟ್ಮೆಂಟ್ ಇದು ತಪ್ಪು ತಪ್ಪಿದೆ. ಒಂದು ಎರಡು ಮೂರು ಸ್ಟೇಟ್ಮೆಂಟು ಸರಿ ಇದ್ದಾವೆ. ಓಕೆ, ಅಂದರೆ ಸಾರಿ ಸಾರಿ ಈ ಸ್ಟೇಟ್ಮೆಂಟ್ ತಪ್ಪಿದೆ, ಎರಡು ಮತ್ತು ಮೂರನೇ ಸ್ಟೇಟ್ಮೆಂಟ್ ಸರಿ ಇದೆ, ನಾಲ್ಕನೇ ಸ್ಟೇಟ್ಮೆಂಟ್ ತಪ್ಪಿದೆ. ಸೊ ಡಿಜಿಟಲ್ ಪಾವತಿಗಳ ಶ್ರೇಯಾಂಕದ ಸ್ಕೋರ್ನಲ್ಲಿ ಭಾರತ ಮೊದಲ ಸ್ಥಾನ ಪಡೆದಿದೆ, ಅಮೆರಿಕ ಅಲ್ಲ. ಸೊ ಎರಡನೇ ಸ್ಟೇಟ್ಮೆಂಟ್ ಸರಿ. ಎರಡು ಸಾವಿರದ ಇಪ್ಪತ್ತ್ಮೂರರ junior Asia cup hockey champion Bharat ಪಾಕಿಸ್ತಾನವನ್ನು ಸೋಲಿಸಿ. ಎರಡು ಸಾವಿರದ ಇಪ್ಪತ್ತ್ಮೂರರ ದುಲೀಪ್ ಟ್ರೋಫಿಯನ್ನು ಗೆದ್ದ ತಂಡ ದಕ್ಷಿಣ ವಲಯ, ಪಶ್ಚಿಮ ವಲಯವನ್ನು ಸೇರಿಸಿ. ಎರಡು ಸ್ಟೇಟ್ಮೆಂಟ್ ಸರಿ. ಭಾರತ ಅತಿ ದೊಡ್ಡ ಹೆಲಿಕಾಪ್ಟರ್ ಉತ್ಪಾದನಾ ಘಟಕವು ಹರಿಯಾಣ ರಾಜ್ಯದಲ್ಲಿಲ್ಲ, ತುಮಕೂರದಲ್ಲಿದೆ, ಕರ್ನಾಟಕ ರಾಜ್ಯ ತುಮಕೂರು ಜಿಲ್ಲೆಯಲ್ಲಿದೆ, ತುಮಕೂರಲ್ಲಿದೆ. ಸೊ ಅದನ್ನು ಏರೋನಾಟಿಕ್ಸ್ ಲಿಮಿಟೆಡ್ ನಿರ್ಮಿಸಿದೆ. ಸೊ ಹಾಗೆ ಸ್ಟೇಟ್ಮೆಂಟ್ ತಪ್ಪು. ಆನ್ಸರ್ ಏನಾಗುತ್ತೆ? ಎರಡು ಮತ್ತು ಮೂರು. ಸೊ ಎರಡು ಮತ್ತು ಮೂರು ಆನ್ಸರ್ ಆಗುತ್ತೆ. ಸೊ ಕೊಟ್ಟರೆ ಆನ್ಸರಲ್ಲಿ ಈ ಕೆಳಗಿನ ಉತ್ತರಗಳು ಗಮನಿಸಿ. ಡಿಜಿಟಲ್ ಪಾವತಿಯ ಶ್ರೇಣಿಯ ಅಂಕದಲ್ಲಿ ಪ್ರಥಮ ಸ್ಥಾನ ಪಡೆದ ರಾಷ್ಟ್ರ ಅಮೇರಿಕ ಅಲ್ಲ, ಭಾರತ. ಇದು ಸರಿ, ಇದು ಸರಿ, ಇದು ತಪ್ಪು, ಕರ್ನಾಟಕ. ಸೊ ಆನ್ಸರ್ ಎರಡು ಮತ್ತು ಮೂರು. ಇದಕ್ಕೆ ಆನ್ಸರ್ ಎರಡಾಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ.
ನೆಕ್ಸ್ಟ್ ಕ್ವಶನ್ ಏನಿದೆ, ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯೊಂದಿಗೆ ಯಾರು ಜೊತೆಯಲ್ಲಿದ್ದಾರೆ ಅಂತೇಳಿ. ಅಲೆಸ್ ಬಿಯಾಲಿಯಾಟ್ಸ್ಕಿ, ನರ್ಗಿಸ್ ಮೊಹಮ್ಮದಿ, ಅನ್ನೆ ಎರ್ನಾಕ್ಸ್, ಸ್ವಾತೆ ಪಾಬೋ ಅನ್ನೋರು. ಸೊ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯೊಂದಿಗೆ ಯಾರು ಜೊತೆಯಲ್ಲಿದ್ದಾರೆ? ಕೊಟ್ಟಿರೋ ಸ್ಟೇಟ್ಮೆಂಟಲ್ಲಿ ಒಂದು ಮತ್ತು ನಾಲ್ಕು, ಎರಡು, ಮೂರು ಮತ್ತು ಎರಡು ಮತ್ತು ಮೂರು, ಎರಡು ಮತ್ತು ನಾಲ್ಕು, ಒಂದು ಮತ್ತು ಎರಡು. ಸೊ ಆನ್ಸರ್ ನೋಡ್ತಾ ಹೋಗೋಣ. ಇದು related to Nobel Prize, peace prize. Okay, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಶಾಂತಿ ವಿಭಾಗದ ನೊಬೆಲ್ ಪ್ರಶಸ್ತಿಗೆ ಸಂಬಂಧಪಟ್ಟಂತಹ ಜೋಡಿ ಅಥವಾ ಯಾರು ಇದ್ದಾರೆ ರಿಲೇಟೆಡ್ ಆಗಿ. ಸೊ ಆನ್ಸರು ಒಂದು ಮತ್ತು ಎರಡು, ಒಂದು ಮತ್ತು ಎರಡರು ಅಲೆಸ್ ಬಿಯಾಲಾಟಿಸ್ಕಿ ಮತ್ತು ನರ್ಗೆಸ್ ಮೊಹಮ್ಮದಿ ಆನ್ಸರ್ ಆಗುತ್ತೆ. ಆನ್ಸರ್ ಒಂದು ಮತ್ತು ಎರಡಲ್ಲಿದೆ, ನಾಲ್ಕನೇ ಆಪ್ಷನ್. ಅಂದರೆ ಅಲಿಯ ಅಲೆಸ್ ಬಿಯಾಲಾಟಸ್ಕಿ ಅವರು ಎರಡು ಸಾವಿರದ ಇಪ್ಪತ್ತೆರಡರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದರು. ಇವರು ಬೆಲಾರಸ್ನ ಮಾನವ ಹಕ್ಕುಗಳ ಪ್ರತಿಪಾದಕರಾಗಿದ್ದರು. ಜೊತೆಗೆ ರಷ್ಯಾದ ಮಾನವ ಹಕ್ಕುಗಳ ಸಂಸ್ಥೆ ಮೆಮೋರಿಯಲ್ ಮತ್ತು ಉಕ್ರೇನ್ ಉಕ್ರೇನಿಯನ್ ಮಾನವ ಹಕ್ಕುಗಳ ಸಂಸ್ಥೆ ಸೆಂಟರ್ ಫಾರ್ ಸಿವಿಲ್ ಲಿಬರ್ಟೀಸ್ ಸಹ ಪ್ರಶಸ್ತಿಯನ್ನು ಇವರು ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ನರ್ಗೆಸ್ ಮೊಹಮ್ಮದಿ ಇವರು ಎರಡು ಸಾವಿರದ ಇಪ್ಪತ್ತ್ಮೂರರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡೆದರು. ಇವರು ಇರಾನ್ ಮಹಿ ಇರಾನ್ನಲ್ಲಿ ಮಹಿಳೆಯರ ದಬ್ಬಾಳಿಕೆ ವಿರುದ್ಧ ಹೋರಾಡಿದರು ನರ್ಗಿಸ್ ಮೊಹಮ್ಮದಿ. ಇನ್ನು ಥರ್ಡ್ ಏನಿದ್ದಾರೆ ಅನ್ನಿ ಎರ್ನಾಕ್ಸ್ ಇದಾರಲ್ಲ, ಇವರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ಸಾಹಿತ್ಯ ವಿಭಾಗದ ನೊಬೆಲ್ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ ಅರ್ನಿ ಎರ್ನಾಕ್ಸರಿಗೆ. ಇನ್ನು ಸ್ವಾಂಟೆ ಪಾಬೋ ಅವರಿಗೆ ಎರಡು ಸಾವಿರದ ಇಪ್ಪತ್ತೆರಡರ ವೈದ್ಯಕೀಯ ವಿಭಾಗದ ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅನ್ನಿ ಎರ್ನಾಕ್ಸು ಸಾಹಿತ್ಯ, ಸ್ವಾಂಟೆ ಪಾಬೋ ವೈದ್ಯಕೀಯ ವಿಭಾಗ. ಬಟ್ ಕೊಟ್ಟಿರೋ ಕ್ವಶನ್ನಲ್ಲಿ ನೊಬೆಲ್ ಪ್ರೈಸ್ ಪಡೆದವರು ಅಲೆನ್ ಬಿಯಾಲಾಟೆಸ್ಕಿ, ನರ್ಗೆಸ್ ಮೊಹಮ್ಮದಿ. ಓಕೆ, ಸೊ ಕೊಟ್ಟಿರೋ ಆನ್ಸರ್ ಏನಾಗುತ್ತೆ ಈಗ? ಇದು ಇದು ಇದಾಗುತ್ತೆ ಆನ್ಸರ್ ಒಂದು ಮತ್ತು ಎರಡು. ಸೊ ನಾಲ್ಕನೇದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಲೆಸ್ ಬಿಯಾಲಾಟಸ್ಕಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Narges Mohammadi. Next question G twenty ಬಗ್ಗೆ ಇದೆ. ಜಿ ಟ್ವೆಂಟಿ ದೇಶಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಭಾರತವು ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿದೆಯಾ? ಯುರೋಪಿಯನ್ ಒಕ್ಕೂಟ ಇದರ ಸದಸ್ಯ ಅಲ್ಲ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಪ್ಪತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. ಅಂದರೆ ಜಿ ಟ್ವೆಂಟಿ ದೇಶ ಜಗತ್ತಿನ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. ಜಿ ಟ್ವೆಂಟಿ ದೇಶಗಳು ಜಗತ್ತಿನ ಎಪ್ಪತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿದೆ. ಸೊ ಕೊಟ್ಟಿರೋ ಸ್ಟೇಟ್ಮೆಂಟ್ ಒಂದು ಎರಡು ಮೂರು ಸರಿನಾ, ಎರಡು ಸರಿನಾ, ಒಂದು ಎರಡು ಮೂರು ನಾಲ್ಕು ಸರಿನಾ ಅಥವಾ ಒಂದು ಮಾತ್ರ ನೋಡ್ತಾ ಹೋಗೋಣ. ಓಕೆ, ಭಾರತವು ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ. ಈ ಸ್ಟೇಟ್ಮೆಂಟ್ ನೋಡಿದ್ರೆ ಈ ಸ್ಟೇಟ್ಮೆಂಟ್ ಸರಿ. ಭಾರತ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ. ಜಿ ಟ್ವೆಂಟಿ ಸದಸ್ಯ ರಾಷ್ಟ್ರಗಳಲ್ಲಿ ಭಾರತವು ಅತಿ ಕಡಿಮೆ ತಲಾದಾಯವನ್ನು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ. ಇತರ ಹಲವು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿಕೊಂಡರೆ ಭಾರತ ತಲಾ ಆದಾಯ ಕಡಿಮೆ ಇದೆ. ಹಾಗಾಗಿ ಫಸ್ಟ್ನೇ ಸ್ಟೇಟ್ಮೆಂಟ್ ಸರಿ. ಯುರೋಪಿಯನ್ ಒಕ್ಕೂಟ ಇದರ ಸದಸ್ಯರಲ್ಲ. ಓಕೆ, ಈ ಸ್ಟೇಟ್ಮೆಂಟ್ ತಪ್ಪು. ಯುರೋಪಿಯನ್ ಒಕ್ಕೂಟ ಅಂದರೆ ಯುರೋಪಿಯನ್ ಯೂನಿಯನ್ ಜಿ ಟ್ವೆಂಟಿ ಸದಸ್ಯ ರಾಷ್ಟ್ರವಾಗಿದೆ. ಆದ್ದರಿಂದ ಈ ಸ್ಟೇಟ್ಮೆಂಟು ತಪ್ಪಾಗಿದೆ.
ಇನ್ನು ಜಿ ಟ್ವೆಂಟಿ ದೇಶಗಳ ಜಾಗತಿಕ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿಯನ್ನು ಹೊಂದಿವೆ. So statement three, statement four ಕೊಟ್ಟಿದ್ದಾನಲ್ಲ, G twenty ದೇಶಗಳು ಜಾಗತಿಕ ಜಿ ಡಿ ಪಿ ಎಂಬತ್ತೈದು ಪರ್ಸೆಂಟ್ ಮತ್ತು ವಿಶ್ವ ವ್ಯಾಪಾರ ವಿಶ್ವ ವ್ಯಾಪಾರದ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚನ್ನು ಪಾಲನ್ನು ಹೊಂದಿವೆ. ಆದ್ದರಿಂದ ಹೇಳಿಕೆ ಮೂರು ಸರಿಯಾಗಿದೆ. ಸೊ ಅಂದರೆ ಹೇಳಿಕೆ ಮೂರು ಎಂಬತ್ತೈದು ಪರ್ಸೆಂಟ್ ಅನ್ನೋ ಸರಿ. ಅಂದರೆ ಜಿ ಟ್ವೆಂಟಿ ದೇಶಗಳು ಜಾಗತಿಕ ಜಿ ಡಿ ಪಿಯ ಎಂಬತ್ತೈದು ಪರ್ಸೆಂಟ್ ಮತ್ತು ವಿಶ್ವ ವ್ಯಾಪಾರದ ಎಪ್ಪತ್ತೈದು ಪರ್ಸೆಂಟ್ ಹೆಚ್ಚು ಪಾಲನ್ನು ಹೊಂದಿವೆ. ವಿಶ್ವ ವ್ಯಾಪಾರದ ಎಪ್ಪತ್ತೈದು ಪರ್ಸೆಂಟು, ಜಿ ಟ್ವೆಂಟಿಯಲ್ಲಿ ಎಂಬತ್ತೈದು ಪರ್ಸೆಂಟ್ ಜಿ ಡಿ ಪಿ ಪಾಲನ್ನು ಹೊಂದಿವೆ. ಸೊ ಹಾಗೆ ಥರ್ಡ್ ಸ್ಟೇಟ್ಮೆಂಟು ಸರಿ, ಅದು ನಾಲ್ಕನೇ ಸ್ಟೇಟ್ಮೆಂಟ್ ತಪ್ಪು ಅಂತ ಹೇಳ್ಬೋದು. ಯಾಕಂದರೆ ಮೂರು ಮಾತ್ರ ಸರಿ. ಸೊ ಪ್ರಶ್ನೆಯಲ್ಲಿ ಸಹ ನಾವೇನು ಮಾಡ್ತೀವಿ, ಇಲ್ಲಿ ಆಯ್ಕೆ ಮಾಡುವಾಗ ಅಂದರೆ ಈ ಪ್ರಶ್ನೆಯ ಸರಿಯಾದ ಉತ್ತರ ಆಯ್ಕೆ ಮಾಡಬೇಕಂದ್ರೆ ಆಯ್ಕೆ ನಾಲ್ಕರಲ್ಲಿ ಒಂದು ಮಾತ್ರ ಎಂದು ಇರುವುದರಿಂದ ಒಂದು ಹೇಳಿಕೆ ಸರಿಯಾಗುವುದರಿಂದ ಇದೇ ಸರಿಯಾದ ಉತ್ತರ ಅಂತ ನಾವು ತೀರ್ಮಾನಿಸಬಹುದು. ಓಕೆ, ಅಂದರೆ ಈ ಸ್ಟೇಟ್ಮೆಂಟ್ ತಪ್ಪಾಗುತ್ತೆ. ಬಟ್ ಯುರೋಪಿಯನ್ ಒಕ್ಕೂಟ ಸದಸ್ಯ ರಾಷ್ಟ್ರ ಅನ್ನೋದು ತಪ್ಪು. ಭಾರತ ಅತಿ ಕಡಿಮೆ ತಾಲಾಯದ ಈ ಸ್ಟೇಟ್ಮೆಂಟ್ ಸರಿ. ಜಿ ಟ್ವೆಂಟಿ ದೇಶಗಳ ಜಾಗತಿಕ ಎಂಬತ್ತೈದು ಪರ್ಸೆಂಟ್ ಜಾಗತಿಕ ಜಿ ಡಿ ಪಿ ಅನ್ನೋ ಈ ಸ್ಟೇಟ್ಮೆಂಟು ಸರಿ. ಬಟ್ ಒಂದು ಮತ್ತು ಮೂರು ಅನ್ನೋ ಆಪ್ಷನ್ ಕೊಟ್ಟಿಲ್ಲ ಅವನು. ಆ್ಯಕ್ಚುಲಿ ಒಂದು ಮತ್ತು ಮೂರು ಅನ್ನೋ ಆಪ್ಷನ್ ಕೊಟ್ಟಿಲ್ಲ, ಬರೀ ಒಂದು ಅಂತ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಎಂಬತ್ತೈದು ಪರ್ಸೆಂಟ್ ಜಿ ಡಿ ಪಿ ಪಾಲನ್ನು ಹೊಂದಿದೆ. ಒಂದನೇ ಸ್ಟೇಟ್ಮೆಂಟ್ ಸರಿ ಇದೆ, ಎರಡನೇ ಸ್ಟೇಟ್ಮೆಂಟ್ ತಪ್ಪಿದೆ. ಇದು ಯುರೋಪಿಯನ್ ಒಕ್ಕೂಟ ಜಿ ಟ್ವೆಂಟಿ ದೇಶಗಳ ಒಂದು ಸದಸ್ಯ ರಾಷ್ಟ್ರ, ಬಟ್ ಅಲ್ಲಿ ಸದಸ್ಯ ರಾಷ್ಟ್ರ ಅಲ್ಲ ಅಂತ ಕೊಟ್ಟಿದ್ದಾನೆ. ಬಟ್ ಆ ಸ್ಟೇಟ್ಮೆಂಟ್ ರಾಂಗ್ ಆಗುತ್ತೆ. ಕೊಟ್ಟಿರೋ ಆನ್ಸರಲ್ಲಿ ಒಂದು ಸರಿ ಇದೆ, ಎರಡು ತಪ್ಪಿದೆ, ಮೂರು ಸರಿ ಇದೆ, ನಾಲ್ಕು ತಪ್ಪಿದೆ. ಸೊ ಹಾಗಾಗಿ ಒಂದು ಮತ್ತು ಮೂರು ಆಗಬೇಕಾಗಿತ್ತು, ಬಟ್ ಆಪ್ಷನ್ ಕೊಟ್ಟಿಲ್ಲ. ಹಾಗಾಗಿ ಇದು ಒಂದು ಮಾತ್ರ ಅಂತ ನಾವು ಗೆಸ್ ಮಾಡ್ಬೋದು. ಸೊ ಕ್ವಶನ್ ಪೇಪರ್ ತಯಾರು ಮಾಡುವಾಗ ಕನ್ಫ್ಯೂಸ್ ಮಾಡ್ಕೊಳ್ತಾನೆ ಅವನು. ಅಂದರೆ ಜಿ ಟ್ವೆಂಟಿ ದೇಶಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಸ್ಟೇಟ್ಮೆಂಟ್ ಇದು ಸರಿ ಇದೆ, ಈ ಸ್ಟೇಟ್ಮೆಂಟ್ ಸರಿ ಇದೆ, ಈ ಸ್ಟೇಟ್ಮೆಂಟ್ ತಪ್ಪಿದೆ, ಈ ಸ್ಟೇಟ್ಮೆಂಟ್ ಸರಿ ಇದೆ, ಈ ಸ್ಟೇಟ್ಮೆಂಟ್ ಅದು ಒಂದು ಮತ್ತು ಮೂರು ಸರಿ ಇದೆ, ಒಂದು ಮತ್ತು ಮೂರು ಸರಿ ಇದೆ. ಹಾಗೆ ನಾವು ನಾಲ್ಕು ಸರಿ ಅನ್ಬೇಕು, ಮೂರು ಎಲ್ಲಿ ಕೊಟ್ಟಿಲ್ಲ ಅವನು. ಒಂದು ಎರಡು ಮತ್ತು ಮೂರು, ಯಾಕಂದರೆ ಎರಡು ತಪ್ಪಿದೆ, ಎರಡು ಮತ್ತು ತಪ್ಪಿದೆ, ಎರಡನೇದು ಒಂದು ನಾಲ್ಕು ತಪ್ಪಿದೆ, ನಾಲ್ಕರಲ್ಲಿ ಎರಡು ತಪ್ಪಿದೆ. ಸೊ ಒಂದು ಮತ್ತು ಮೂರು ಆಪ್ಷನ್ ನಾಲ್ಕು ಅಂತ ಹೇಳ್ಬೋದು. ಓಕೆ, ಈ ಕ್ವಶನ್ ಬಗ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಖಂಡಿತ ಕಮೆಂಟ್ ಮಾಡಿ. ಇನ್ನು ಎಂಟನೇ ಪ್ರಶ್ನೆ, ಭಾರತದ ಯಾವ ಕ್ರೀಡಾಪಟುವನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಬಿಲೀವ್ ಇನ್ ಸ್ಪೋರ್ಟ್ಸ್ ಆಂದೋಲನ ರಾಯಭಾರಿಯನ್ನಾಗಿ ನೇಮಿಸಿದೆ? ಮೀರಾಬಾಯಿ ಚಾನು, ಪಿ ವಿ ಸಿಂಧು, ಲವ್ಲಿನ್ ಬೋರ್ಗೋಹೈನ್, ಅದಿತಿ ಅಶೋಕ್. ಇದರಲ್ಲಿ ಯಾರನ್ನ ನೇಮಕ ಮಾಡಿದೆ ಅಂತೇಳಿ. ಓಕೆ, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಬಿಲೀವ್ ಇನ್ ಸ್ಪೋರ್ಟ್ಸ್ ಮೂವ್ಮೆಂಟ್ ರಾಯಭಾರಿಯನ್ನಾಗಿ ನಾವು ಯಾರನ್ನ ಆಯ್ಕೆ ಮಾಡಿದ್ದೀವಿ ಅಂದರೆ ಪಿ ವಿ ಸಿಂಧು ಅವರನ್ನ ಆಯ್ಕೆ ಮಾಡಿದ್ದೀವಿ. ಅಂದರೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ I O A C ಇದೆಯಲ್ವಾ, ಇಲ್ಲಿ ಬ್ಯಾಡ್ಮಿಂಟನ್ ಆಟಗಾರ್ತಿಯಾದಂಥ ಪಿ ವಿ ಸಿಂಧು ಅವರನ್ನು ಬಿಲೀವ್ ಇನ್ ಸ್ಪೋರ್ಟ್ಸ್ ಮೂವ್ಮೆಂಟ್ ರಾಯಭಾರಿಯನ್ನಾಗಿ ನೇಮಕ ಮಾಡಿದೆ. ಸೊ ಕ್ರೀಡೆಯಲ್ಲಿ ಪ್ರಾಮಾಣಿಕತೆಯನ್ನು ಉತ್ತೇಜಿಸುವುದು ಮತ್ತು ಸ್ಪರ್ಧಾತ್ಮಕ ಹೊಂದಾಣಿಕೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು ಈ ಚಳವಳಿಯ ಮುಖ್ಯ ಉದ್ದೇಶವಾಗಿದೆ, believe in sports movement. So ಹಾಗಾಗಿ ಜೊತೆಗೆ ಕೆನಡಾದ ಮಿಶ್ಲಿ ಅವರನ್ನು ಸಹ, ಕೆನಡಾದ ಮಿಶೆಲ್ ಲೀ ಅನ್ನೋರನ್ನು ಸಹ ಈ ಒಂದು ಬಿಲೀವ್ ಇನ್ ಸ್ಪೋರ್ಟ್ಸ್ ಮೂವ್ಮೆಂಟ್ನ ರಾಯಭಾರಿಯನ್ನಾಗಿ, ಈ ಚಳವಳಿಯ ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿದೆ. ಸೊ ಕೊಟ್ಟರೆ ಆನ್ಸರಲ್ಲಿ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಬಿಲೀವ್ ಇನ್ ಸ್ಪೋರ್ಟ್ಸ್ ಮೂವ್ಮೆಂಟ್ ರಾಯಭಾರಿಯನ್ನಾಗಿ ಭಾರತದ ಕ್ರೀಡಾಪಟು ಪಿ ವಿ ಸಿಂಧು, ಬ್ಯಾಡ್ಮಿಂಟನ್ ಕ್ರೀಡಾಪಟುದ ಪಿ ವಿ ಸಿಂಧು ಅವರನ್ನು ಆಯ್ಕೆ ಮಾಡಲಾಗಿದೆ. ನೆಕ್ಸ್ಟ್ ಕ್ವಶನ್, ಓಕೆ, ಈ ಕ್ವಶನಿಗೆ ಏನು ಆನ್ಸರ್ ಆಗುತ್ತೆ? ಅಂತ ಭಾರತ ಯಾವ ಕ್ರೀಡಾಪಟುವನ್ನು ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಬಿಲೀವ್ ಇನ್ ಸ್ಪೋರ್ಟ್ಸ್ ಆಂದೋಲನ ರಾಯಭಾರಿಯಾಗಿ ಪಿ ವಿ ಸಿಂಧು ಅವರನ್ನು ಆಯ್ಕೆ ಮಾಡಲಾಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಡಾಲ್ಫಿನ್ ಕಿಕ್ ಎಂಬ ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಈಜು, karate, football, taekwondo. Dolphin kick actually ಈಜುಗೆ ಸಂಬಂಧಪಟ್ಟಿದೆ. ಅದಕ್ಕೆ ಆನ್ಸರ್ ಈಜು. ಇನ್ ಡೀಟೇಲ್ ನೋಡ್ತಾ ಹೋಗೋಣ. ಓಕೆ, ಡಾಲ್ಫಿನ್ ಕಿಕ್ ಎಂಬ ಪದವು ಸಂಬಂಧಿಸಿರುವುದು ಈಜು ಕ್ರೀಡೆಗೆ, ಈಜು ಕ್ರೀಡೆಗೆ ಸಂಬಂಧಪಟ್ಟಿದೆ. ಅಂದರೆ ಡಾಲ್ಫಿನ್ ಕಿಕ್ ಎಂಬುದು ಈಜು ಕ್ರೀಡೆಯಲ್ಲಿ ಬಳಸಲಾಗುವ ಒಂದು ಸ್ಟ್ರಾಟಜಿ, ತಂತ್ರವಾಗಿದೆ. ಈ ತಂತ್ರದಲ್ಲಿ ಈಜುಗಾರ ಡಾಲ್ಫಿನ್ ಅಂತೆ ತಮ್ಮ ದೇಹವನ್ನು ಅಲೆಯಂತೆ ಚಲಿಸುತ್ತಾ ಕಾಲುಗಳನ್ನು ಒಟ್ಟಾಗಿ ಇಟ್ಕೊಂಡು ಕಿಕ್ ಮಾಡ್ತಾರೆ. ಸೊ ಇದು ಮುಖ್ಯವಾಗಿ ಬಟರ್ಫ್ಲೈ ಸ್ಟ್ರೋಕ್ ಮತ್ತು ಬ್ಯಾಕ್ ಸ್ಟ್ರೋಕ್ ಈಜಿನಲ್ಲಿ ತಿರುವುಗಳ ನಂತರ ವೇಗವನ್ನು ಹೆಚ್ಚಿಸಲು ಈ ಡಾಲ್ಫಿನ್ ಕಿಕ್ಕನ್ನು ಬಳಸಲಾಗುತ್ತೆ. ಸೊ ಇದು ಒಂದು ಸ್ಟ್ರಾಟಜಿ ಫಾರ್ ಸ್ವಿಮ್ಮಿಂಗಲ್ಲಿ, ಸ್ವಿಮ್ಮಿಂಗ್ ಸ್ಪೋರ್ಟ್ಸಲ್ಲಿ ಡಾಲ್ಫಿನ್ ಕಿಕ್ ಅನ್ನೋ ಪದವು ಈಜುಗೆ ಸಂಬಂಧಪಟ್ಟಿದೆ. ಓಕೆ, ಸೊ ಆನ್ಸರ್ ಏನಾಗುತ್ತೆ ಇದಕ್ಕೆ? ಡಾಲ್ಫಿನ್ ಕಿಕ್ ಅನ್ನೋದು ಈಜುಗೆ ಸಂಬಂಧಪಟ್ಟಿದೆ. ನೆಕ್ಸ್ಟು ಕೊನೆಯ ಪ್ರಶ್ನೆ, ನಾನೇನು ಹೇಳ್ದಂಗೆ G K for ten question in detail explanation. ದಿನಾಲು ಹತ್ತು ಪ್ರಶ್ನೆಗಳನ್ನು ಒಂದು ಪ್ರಶ್ನೆ ಪತ್ರಿಕೆ ಇಟ್ಕೊಂಡು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ಅದೇ ಬೇಸ್ ಮೇಲೆ ಈ ಕಾನ್ಸೆಪ್ಟ್ ಮೇಲೆ ಈ ವೀಡಿಯೋಸನ್ನು ಮಾಡ್ತೀನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಹತ್ತನೇ ಕ್ವಶನ್ ಈ ಈ ವಿಡಿಯೋದ ಈ ಈ ವಿಡಿಯೋದ ಕೊನೆ ಪ್ರಶ್ನೆ ಅಂತಲೇ ಹೇಳ್ಬೋದು. ಓಕೆ, ಹತ್ತೇ ಪ್ರಶ್ನೆ ಸಾಕು ದಿನಾಲು, ಯಾಕಂದರೆ ತುಂಬ ಪ್ರಶ್ನೆಗಳು ಹೇಳಿದರೆ ನಿಮಗೆ ಸಾಕಷ್ಟು ಬೋರ್ ಆಗ್ಬೋದು, ಆಮೇಲೆ ತುಂಬ ಕೇಳಲಿಕ್ಕೆ ಕ್ಲಾಸ್ ಬೋರ್ ಅನ್ಸ್ಬೋದು. ಓಕೆ, ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಎರಡು ಚಿನ್ನದ ಪದಕಗಳನ್ನು ಗೆದ್ದಂತಹ ಏಕೈಕ ಪ್ಯಾರಾ ಅಥ್ಲೆಟಿಕ್ ಪ್ಯಾರಾ ಅಥ್ಲೆಟಿಕ್ ಬಗ್ಗೆ ಕೇಳಿದಾನೆ. ಮರಿಯಪ್ಪನ್ ತಂಗವೇಲು, ಮುರಳಿಕಾಂತ್ ಪೆಟಕಾರ್, ಭೀಮ್ರಾವ್ ಕೆಸರ ಭೀಮ್ರಾವ್ ಕೆಸಾರ್ಕರ್, ದೇವೇಂದ್ರ ಝಜಾರಿಯಾ. ಸೊ ಮರಿಯಪ್ಪನ್ ತಂಗವೇಲು, ಮುರಳಿಕಾಂತ್ ಪೆಟ ಭೀಮ್ರಾವ್ ಕೆಸಾರ್ಕರ್, ದೇವೇಂದ್ರ ಜಾಜಾರಿಯಾ. ಸೊ ಇವರಲ್ಲಿ ಯಾರು ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿ ಎರಡು ಚಿನ್ನದ ಪದಕಗಳನ್ನು ಗೆದ್ದಂತಹ ಏಕೈಕ ಪ್ಯಾರಾ ಒಲಿಂಪಿಕ್ ಅಥ್ಲೆಟಿಕ್ ಆಗಿದ್ದಾರೆ ಅಂತ ನೋಡ್ತಾ ಹೋಗೋಣ. ಓಕೆ, ಅಂದರೆ ಪ್ಯಾರಾ ಒಲಿಂಪಿಕ್ನಲ್ಲಿ ಎರಡು ಚಿನ್ನದ ಪದಕಗಳನ್ನು ಗೆದ್ದಂಥ ಭಾರತೀಯ ಪ್ಯಾರಾ ಅಥ್ಲೆಟಿಕ್ ಯಾರಂದರೆ ದೇವೇಂದ್ರ ಜಜಾರಿಯಾ ಅನ್ನೋರು. ಆನ್ಸರ್ ನಾಲ್ಕನೇದು. ಅಂದರೆ ದೇವೇಂದ್ರ ಜಜಾರಿಯಾ ಅವರು ಪ್ಯಾರಾ ಒಲಿಂಪಿಕ್ನ ಎರಡು ಚಿನ್ನದ ಪದಕಗಳನ್ನು ಗೆದ್ದಂತಹ ಮೊದಲ ಭಾರತೀಯ ಪ್ಯಾರಾ ಅಥ್ಲೆಟಿಕ್. ಇವರು ಎರಡು ಸಾವಿರದ ನಾಲ್ಕರ ಅಥೆನ್ಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪುರುಷರ ಜಾವೆಲಿನ್ ಥ್ರೋದಲ್ಲಿ ಎಫ್ ಫಾರ್ಟಿ ಸಿಕ್ಸ್ ವಿಭಾಗದಲ್ಲಿ ಚಿನ್ನದ ಪದಕವನ್ನು ಪಡೀತಾರೆ. ಎರಡು ಸಾವಿರದ ಹದಿನಾರರ ರಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಅದೇ ವಿಭಾಗದಲ್ಲಿ ಮತ್ತೊಮ್ಮೆ ಚಿನ್ನದ ಪದಕವನ್ನು ಪಡೀತಾರೆ. ಆನ್ಸರ್ ಏನಾಗುತ್ತೆ ಇದಕ್ಕೆ? ದೇವೇಂದ್ರ ಜಜಾರಿಯಾ. ಇನ್ನು ಮರಿಯಪ್ಪನ್ ತಂಗವೇಲಿದಾರಲ್ಲ, ಎರಡು ಸಾವಿರದ ಇವರು ಎರಡು ಸಾವಿರದ ಹದಿನಾರರ ರಿಯೋ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಹೈ ಜಂಪ್ನ ಚಿನ್ನದ ಪದಕವನ್ನು ಒಂದು ಸಲ ಪಡೀತಾರೆ, ಎರಡು ಸಲ ಪಡೆಯಲ್ಲ. ಇನ್ನು ಮುರಳೀಕಾಂತ್ ಪೇಟ್ಕರ್ ಅಂತಿದ್ದಾರಲ್ಲ, ಇವರು ಪ್ಯಾರಾ ಒಲಿಂಪಿಕ್ಸ್ನ ಈಜು ಸ್ಪರ್ಧೆಯಲ್ಲಿ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನು ತಂದುಕೊಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಹೆಡಲ್ಬರ್ಗ್ ಕ್ರೀಡಾಕೂಟದಲ್ಲಿ. ಇನ್ನು ಭೀಮ್ರಾವ್ ಕೆಸರ್ಕರ್ ಅನ್ನೋರು local sports man in Karnataka, but ಅವರು ಪ್ಯಾರಾ ಒಲಿಂಪಿಕ್ಸ್ ಬಟ್ ಎದರಲ್ಲಿ ಪಡೆದಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಓಕೆ, ನೆಕ್ಸ್ಟು ಇದ್ರ ಬಗ್ಗೆ ಇನ್ ಡೀಟೇಲ್ ಕ್ವಶನ್ನು.
ಹಾಗಾಗಿ ಪ್ಯಾರಾ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಭಾರತವನ್ನು ಪ್ರತಿನಿಧಿಸಿದ ಎರಡು ಚಿನ್ನದ ಪದಕ ಗೆದ್ದಂಥ ಏಕೈಕ ಪ್ಯಾರಾ ಅಥ್ಲೆಟಿಕ್ ಯಾರಾಗ್ತಾರೆ? ದೇವೇಂದ್ರ ಝಾಝಾರಿಯಾ. ಇವರೆಲ್ಲ ಒಂದೊಂದು ಪಡ್ಕೊಳ್ತಾರೆ, ಹಾಗಾಗಿಲ್ಲ. ಸೊ ದೇವೇಂದ್ರ ಝಾಝಾರಿಯಾ ಜಾವಲಿನ್ ಥ್ರೋ ವಿಭಾಗದಲ್ಲಿ. ಓಕೆ, ಇಷ್ಟು ಹತ್ತು ಪ್ರಶ್ನೆಗಳನ್ನು ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಮಾಡಿ ಕೊಟ್ಟಿದ್ದೀನಿ. ಇದೇ ಥರ ಡೈಲಿ ಹತ್ತು ಪ್ರಶ್ನೆಗಳನ್ನು ಇನ್ ಡೀಟೇಲಾಗಿ ಕೊಡ್ತಾ ಹೋಗ್ತೀನಿ. ಹಾಗೆಯೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗೆ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಜೊತೆಗೆ ಎಕ್ಸಾಮ್ ಆಸ್ಪಿರೆಂಟ್ಸ್ಗಳು ತುಂಬ ಯೂಸ್ಫುಲ್ ಕಾನ್ಸೆಪ್ಟ್ ಆಗಿರೋದನ್ನು ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಯಾರು ನೋಡ್ತಾರೆ ಕಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸಿದ್ದೀನಿ. Once again all of you, thank you.